ಸಿಎಂ siddaramaiah ವಿರುದ್ಧ ಮತ್ತೆ ಗುಡುಗಿದ್ದಾರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು. ನಿಮ್ಮನ್ನ ಹಣಕಾಸು ಮಂತ್ರಿ ಮಾಡಿದ್ದು ದೇವೇಗೌಡ. ನೀವೇನೋ ಆಕ್ಸ್ಫರ್ಡ್ ವಿವಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಬಂದಿದ್ರ? ಮೈಸೂರಿನಲ್ಲಿ ಒಂದೆರಡು ಕೇಸು ಪ್ರಾಕ್ಟೀಸ್ ಮಾಡ್ತಿದ್ರಿ, ಗೊತ್ತಿಲ್ವಾ? ನಿಮ್ಮನ್ನ ಹಣಕಾಸು ಮಂತ್ರಿ ಮಾಡಿದ್ದೆ ನಾನು ಅಂತ ಎಚ್ ಡಿ ಡಿ ಹೇಳಿದ್ದಾರೆ. ಜೆ ಡಿ ಎಸ್ ಪಕ್ಷದ ರಜತ ಮಹೋತ್ಸವದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಹೈಕೋರ್ಟ್ ಅಡ್ವೊಕೇಟು ಅಲ್ಲ. ಮೈಸೂರಲ್ಲಿ ಯಾರು ನಿಮ್ಮನ್ನ ಹಣಕಾಸಿನ ಮಂತ್ರಿ ಮಾಡಿದ್ದು? ನೀವೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಏನಾದ್ರು ಬಂದಿದ್ರ? ನೀವು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಏನಲ್ಲ, ಹೈಕೋರ್ಟ್ ಅಡ್ವೊಕೇಟು ಅಲ್ಲ. ಮೈಸೂರಲ್ಲಿ ಒಂದೆರಡು ಎರಡು ಕೇಸ್ ನಡೆಸಿದ್ರು ಬಿಟ್ರು ಅದೂ ಗೊತ್ತಿಲ್ಲ ನನಗೆ. ನಾನು ಇವರನ್ನ ಹಣಕಾಸಿನ ಮಂತ್ರಿ ಮಾಡಿ. ಯಾರು ನಿಮ್ಮನ್ನ ಹಣಕಾಸಿನ ಮಂತ್ರಿ ಮಾಡಿದ್ದು? ನೀವೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಏನಾದ್ರು ಬಂದಿದ್ರ?
ದೇವೇಗೌಡರು ಮತ್ತೆ siddaramaiah ವಿರುದ್ಧ ಗುಡುಗಿದ್ದಾರೆ. ನೀವೇನು ಆಕ್ಸ್ಫರ್ಡ್ ವಿವಿಲಿ ಓದಿ ಆರ್ಥಿಕ ತಜ್ಞರಾಗಿ ಬಂದಿದ್ದ, ನಿಮ್ಮ ಹಣಕಾಸು ಮಂತ್ರಿ ಮಾಡಿದ್ದು ನಾನು ಜೆ ಡಿ ಎಸ್ನಲ್ಲಿದ್ದಾಗ. ಅದರ ಜೊತೆಗೆ ಅವಕಾಶವನ್ನು ಕೊಟ್ಟಿದ್ದು ನಾನು. ಈಗ ನಮ್ಮ ಸರ್ಕಾರವನ್ನು ಕಿತ್ತೊಗೆದಂಥವ್ರು ನೀವು. ಅಂದರೆ ಸಮ್ಮಿಶ್ರ ಸರ್ಕಾರ ಇತ್ತಲ್ವಾ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ದು ಆರಂಭದಲ್ಲಿ, ನೀವೇ ಅಲ್ಲಿ ಪ್ರಕೃತಿ ಒಂದಲ್ಲಿ ಕೂತು ಸರ್ಕಾರವನ್ನು ಬೀಳಿಸಿದವರು ಅಂಥೇಳಿ ದೇವೇಗೌಡರು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸುಪ್ರೀಂ ಕೋರ್ಟ್ ಲಾಯರ್ ಅಲ್ಲ, ಹೈಕೋರ್ಟ್ ಲಾಯರು ಅಲ್ಲ, ಅಲ್ಲೇನೋ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಅಷ್ಟೇ. ನೋಡಿ, ವ್ಯಂಗ್ಯವನ್ನು ಮಾಡಿದ್ದಾರೆ ತಮ್ಮ ಶಿಷ್ಯ ಸಿದ್ದರಾಮಯ್ಯನವರನ್ನ.